ಹಸಿರು ಫೌಂಡೇಶನ್ ವತಿಯಿಂದ ಪರಿಸರ ಸಂರಕ್ಷಣೆ ಹಾಗೂ ಗಣೇಶ ಚತುರ್ಥಿ ಹಿನ್ನೆಲೆಯಲ್ಲಿ ಪರಿಸರ ಸ್ನೇಹಿ ಗಣೇಶ ಮೂರ್ತಿ ನಿರ್ಮಿಸಿ ಬಹುಮಾನ ಗೆಲ್ಲಿ ಕಾರ್ಯಕ್ರಮ ಸ್ಕೌಟ್ಸ್ ಭವನ ಚಿಕ್ಕಮಗಳೂರು ಜಿಲ್ಲಾ ಕ್ರೀಡಾಂಗಣದಲ್ಲಿ ಯಶಸ್ವಿಯಾಗಿ ನಡೆಯಿತು. ಮುಖ್ಯ ಅತಿಥಿಗಳಾಗಿ ಮಾಜಿ ಸಚಿವರು, ಹಾಲಿ ವಿಧಾನ ಪರಿಷತ್ ಶಾಸಕರಾದ ಸಿಟಿ ರವಿಯವರು ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿ, ಪ್ರಕೃತಿಯೇ ದೇವರು, ಪ್ರಕೃತಿ ಪೂಜಿಸಿ ಅಳಿಲು ಸೇವೆ ಮಾಡುತ್ತಿರುವ ಹಸಿರು ಫೌಂಡೇಶನ್ ಸಂಸ್ಥೆ ಇನ್ನಷ್ಟು ಉಜ್ವಲವಾಗಿ ಬೆಳೆಯಲಿ, ಸಾಕಷ್ಟು ವಿಭಿನ್ನ ರೀತಿಯ ಕಾರ್ಯಕ್ರಮಗಳನ್ನು ಕೈಗೊಳ್ಳಲಿ, ಪರಿಸರ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ, ಎಲ್ಲರೂ ಕೈಜೋಡಿಸಬೇಕು ಎಂದರು.
ಬದುಕಿ ಬದುಕಲು ಬಿಡು ಅನ್ನುವಂಥ ಸೂತ್ರವನ್ನ ಬದುಕಿನಲ್ಲಿ ಅಳವಡಿಸಿಕೊಳ್ಳೋದು ವಿದ್ಯೆ. ತಾವೆಲ್ಲರೂ ಸೀಡ್ ಬಾಲ್ ಮೂಲಕ ಅಳಿಲು ಸೇವೆಯನ್ನು ಮಾಡ್ತಾ ಇದ್ದೀರಿ. ರಾಮ ರಾವಣನ ಮೇಲೆ ಯುದ್ಧ ಮಾಡಬೇಕು ಅಂತ ಹೊರಟಾಗ ಲಂಕೆಗೆ ಸೇತುವೆ ಕೊಟ್ಟು ಬಂದು ತೀರ್ಮಾನ ಮಾಡಿದ. ದೊಡ್ಡ ದೊಡ್ಡ ಕಪಿ ಸೈನ್ಯ ದೊಡ್ಡ ದೊಡ್ಡ ಬಂಡೆಗಳನ್ನು ತಂದು ಹಾಕ್ತಾ ಇದೆ. ನಳ ನೀಲರ ನೇತೃತ್ವದಲ್ಲಿ, ಅವರು ಆರ್ಕಿಟೆಕ್ಟ್ ಇಂಜಿನಿಯರ್ಸ್, ಅವರ ನೇತೃತ್ವದಲ್ಲಿ ಸೇತುವೆ ಕೆಲಸ ದೊಡ್ಡ ಪ್ರಮಾಣದಲ್ಲಿ ನಡೀತಾ ಇದೆ. ಒಂದು ಪುಟ್ಟ ಅಳಿಲು ತನ್ನ ಮೈಯನ್ನ ನೀರಲ್ಲಿ ನೆನೆಸ್ಕೊಂಡು ಮರಳಲ್ಲಿ ಹೊರಳಾಡಿ ಬಂದು ಮೈ ಕೊಡವಿ ಹೋಗ್ತಾ ಇದ್ದ. ರಾಮ ನೋಡ್ದ, ಏನೋ ಮಾಡ್ತಾ ಇದೆಯಲ್ಲ ಅಂತ. ಇದು ಹೋಗುತ್ತೆ, ನೀರಲ್ಲಿ ಮೈ ನೆನೆಸ್ಕೊಳ್ಳುತ್ತೆ, ಮರಳಲ್ಲಿ ಹೊರಳಾಡುತ್ತೆ, ಮರಳು ಅಂಟ್ಕೊಳ್ಳುತ್ತೆ ಅದರ ಹಸಿ ಮೈಗೆ, ಅದನ್ನ ಹೋಗಿ ಸೇತುವೆಗೆ ಕೊಡಕ್ಕೆ ಬರ್ತೀನಿ.
ಆಗ ರಾಮ ಪ್ರೀತಿಯಿಂದ ಅದನ್ನು ಮೈದಡವಿದ. ರಾಮನ ಮೂರು ಬೆರಳುಗಳ ಗುರುತು ಆ ಪುಟ್ಟ ಅಳಿಲ ಮೇಲೆ ಮೂಡಿತು. ಅದಕ್ಕೆ ಅವತ್ತಿನಿಂದ ಪ್ರಖ್ಯಾತ ಆಯಿತು ಅಳಿಲು ಸೇವೆ ಮಳಲು ಭಕ್ತಿ. ಏನಂತ ಪ್ರಖ್ಯಾತ ಆಯಿತು? ಅಳಿಲು ಸೇವೆ ಮಳಲು ಭಕ್ತಿ ಅಂತ. ನಾವೀಗ ಮಾಡ್ತಿರೋದು ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಹೇಳಿ ಎಲ್ರಿಗೂ ಶುಭ ಹಾರೈಸಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.